ಈ ಸತಿ ದಸರಾ ನಮ್ಮಲ್ಲಿ ಏನು ಸ್ವಚ್ಛತೆ ಕಾರ್ಯಕ್ರಮಕ್ಕೆ ಸಕ್ಸಸ್ ಆಗೋದಕ್ಕೆ ನೀವುಗಳು ಕಾರಣ. ಜೊತೆಗೆ ನಮ್ಮ ಈ ಸ್ವಚ್ಛತಾ ಕಮಿಟಿಯವ್ರಿಗೆ ನೂರ ಎಪ್ಪತ್ತೈದು ಜನ ಏನಿದ್ರು, ಇದು ಒಂದು ಕಮಿಟಿ ಬೇರೆ ಥರದಕ್ಕೆ ಒಂದು ಸೀಮಿತ ಆಗಿರಲಿಲ್ಲ. ಇವರು ಮಹಾರಾಜ ಗ್ರೌಂಡ್ಗೆ ಹೋಗಬೇಕು, ಕುಪ್ಪಣ್ಣ ಪಾರ್ಕಿಗೆ ಹೋಗಬೇಕು, ಅರಮನೆಗೆ ಹೋಗಬೇಕು, ಮತ್ತು ಎಲ್ಲ ಥರದ ಕಾರ್ಯಕ್ರಮಗಳಿಗೂ ನಮ್ಮ ಜೊತೆ ಕೈ ಜೋಡಿಸಿದ್ದಾರೆ. ಆಮೇಲೆ ಯಾವುದೇ ಥರದ ಒಂದು ನಮ್ಮ ಒಂದು ಸಕ್ಸಸ್ಗೆ ನೂರ ಎಪ್ಪತ್ತೈದು ಜನ ನಮ್ಮ ಜೊತೆಗೆ ಕೈ ಜೋಡಿಸಿದ್ದಾರೆ. ಮುಖ್ಯವಾಗಿ ನಾವು ಈ ಸತಿ ಏನು ನಮ್ಮಲ್ಲಿ ನೂರ ಸಾವಿರದ ಒಂಬೈನೂರ ಐವತ್ತೆರಡು ಜನ ಇದ್ದರು, ಅದ್ರ ಜೊತೆಗೆ ಐನೂರು ಜನ ಹೆಚ್ಚು ಹೆಚ್ಚುವರಿಯಾಗಿ ಪೌರಕಾರ್ಮಿಕರನ್ನು ತೊಗೊಂಡಿದ್ವಿ. ಅದ್ರ ಜೊತೆಗೆ ನಾವು ಏನಿಲ್ಲ ಅಂದರೂ ಆಹಾರ ಮೇಳದಿಂದ ಒಂದು ಐನೂರಿಂದ ಆರುನೂರಷ್ಟು ಟನ್ನು ನಮ್ಮದು ವೆಟ್ ವೇಸ್ಟ್ನ ಮಾಡಿದ್ದೀವಿ. ಒಟ್ಟು ಒಂದು ಸಾವಿರ ಟನ್ನಷ್ಟು ಕಸನೂ ತೆಗೆದಿದ್ದೀವಿ. ಹಾಗೆ ಈಗ ಮುಂದಕ್ಕೂ ನಾವು ಇದನ್ನು ಸ್ವಚ್ಛವಾಗಿ ಇಟ್ಕೊಂಡು ಸ್ವಚ್ಛ ನಗರ ಅಂತ ಹೆಸರು ಪಡ್ಕೊಳ್ಳೋದಕ್ಕೆ ನಿಮ್ಮ ಎಲ್ಲರ ಮೈಸೂರು ಜನ ಮತ್ತು ಎಲ್ಲ ಮೀಡಿಯಾದವರು ಎಲ್ಲರೂ ನಮ್ಮ ಜೊತೆ ಕೈ ಜೋಡಿಸ್ಬೇಕು ಅಂತ.
ಮಹೋತ್ಸವ ಎರಡು ಸಾವಿರದ ಇಪ್ಪತ್ತೈದು ಸ್ವಚ್ಛತೆ ಮತ್ತು ವ್ಯವಸ್ಥೆ ಉಪಸಮಿತಿ ಅಧ್ಯಕ್ಷನಾಗಿ ಸುಭಾನ್ ನಾನು ಮಾತಾಡ್ತಾ ಇದ್ದೀನಿ. ತುಂಬ ವಿಜೃಂಭಣೆಯಿಂದ ಸಕ್ಸಸ್ ಆಗಿದೆ ಈ ದಸರಾ ಕಾರ್ಯಕ್ರಮ, ತುಂಬ ಸಕ್ಸಸ್ ಆಗಿದೆ. ಅದರಲ್ಲಿ ನಾವು ಸ್ವಚ್ಛತಾ ಸಮಿತಿಯಿಂದ ನಾವು ತುಂಬ ಎಲ್ಲ ಸದಸ್ಯರು, ಉಪಾಧ್ಯಕ್ಷರು ಮತ್ತು ನಮ್ಮ ಅಧಿಕಾರಿ ವರ್ಗದವರು ಎಲ್ಲ ಸೇರಿ, ನಗರ ಪಾಲಿಕೆ ಅಧಿಕಾರಿ ವರ್ಗದವರು ಎಲ್ಲರೂ ಸೇರಿ ತುಂಬ ಅಚ್ಚುಕಟ್ಟಾಗಿ ನಾವು
ಸದಸ್ಯರುಗಳು ಸನ್ಮಾನ ಸ್ವೀಕರಿಸಿದ ನಂತರ ಎಲ್ಲ.
ಸಮಿತಿಲಿ ಸುಮಾರು ನೂರ ಎಪ್ಪತ್ತೈದು ಜನ ಸದಸ್ಯರಿದ್ದೀವಿ ಸರ್. ಅಧಿಕಾರಿ ವರ್ಗದವರು ಎಲ್ಲ ಒಟ್ಟಾರೆ ಸೇರಿ ನಾವು ತುಂಬ ಸಕ್ಸಸ್ಫುಲ್ಲಿ ನಾವು ಇದನ್ನು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದೀವಿ. ದಸರಾ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದೀವಿ.
ನಿಮ್ಮ ಅಷ್ಟು ಸಮಿತಿ ಸದಸ್ಯರಿಗೂ ಇವತ್ತು ಸನ್ಮಾನ ಮಾಡಿದ್ದೀರಾ?
ಈಗೆಲ್ಲ ನೂರ ಎಪ್ಪತ್ತೈದು ಸದಸ್ಯರುಗಳಲ್ಲಿ ಬಹುತೇಕ ಎಲ್ಲ ಸದಸ್ಯರುಗಳನ್ನು ಕೂಡ ಇವತ್ತು ಸನ್ಮಾನ ಸಮಾರಂಭ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ ಸರ್.
ನಿಮ್ಮ ಹೆಸರು ಸರ್?
ನನ್ನ ಹೆಸರು ಸುಭಾನ್ ಅಂತೇಳಿ, ಎಚ್ ಡಿ ಕೋಟೆ ಸರಗೂರಿಂದ.
ಮೈಸೂರು ದಸರಾ ವಿಜೃಂಭಣೆಯಿಂದ ಜರುಗಿದೆ. ಈ ಮೈಸೂರು ದಸರಾಕ್ಕೆ ಸಂಬಂಧಪಟ್ಟಂತೆ ಒಂದು ಸ್ವಚ್ಛತಾ ಉಪಸಮಿತಿಯನ್ನು ಸಹ ನೇಮಕ ಮಾಡಲಾಗಿತ್ತು. ಸ್ವಚ್ಛತಾ ಉಪಸಮಿತಿಗೆ ಈಗ ನಾನು ಡಾಕ್ಟರ್ ಎಂ ದಾಸೇಗೌಡ ಅಂದ್ಬಿಟ್ಟು, ನಾನು ಡೆಪ್ಯೂಟಿ ಕಮಿಷನರ್ ಕಾರ್ಪೊರೇಷನ್, ನಾನು ಇದರ ಕಾರ್ಯಾಧ್ಯಕ್ಷ ಆಗಿದ್ದೀನಿ. ಮತ್ತು ನಮ್ಮ ಕಾರ್ಯದರ್ಶಿ ಡಾಕ್ಟರ್ ಗುರು ವೆಂಕಟೇಶ್ ಅಂತಕ್ಕಂಥ ಕಾರ್ಯದರ್ಶಿ ಆಗಿದ್ದಾರೆ. ಇದು ಸರ್ಕಾರಿ ಸಮಿತಿ. ಸರ್ಕಾರೇತರ ಸಮಿತಿಯಲ್ಲಿ ಸುಭಾನ್ ಅಧ್ಯಕ್ಷರು ಮತ್ತು ಉಳಿದಂಥ ಏಳು ಜನ ಉಪಾಧ್ಯಕ್ಷರು ಮತ್ತು ನೂರ ಅರವತ್ತು ಜನ ಸದಸ್ಯರುಗಳು ಒಳಗೊಂಡಿದೆ. ಒಟ್ಟು ನಮ್ಮ ಪಾಲಿಕೆಯ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು, ಹಾಗೆಯೇ ಅಧಿಕಾರೇತರ ಸಮಿತಿಯ ಸದಸ್ಯರುಗಳು ಮತ್ತು ಅಧ್ಯಕ್ಷರು ಎಲ್ಲರೂ ಒಟ್ಟುಗೂಡಿಕೊಂಡು ನಾವೇನು ಹತ್ತು ದಿನಗಳ ಕಾಲ ನಡೆಯಿತು ದಸರಾದು, ಅದರ ಸ್ವಚ್ಛತೆಯ ಕಾರ್ಯವನ್ನು ಎಲ್ಲೂ ಲೋಪ ಬರದಂಗೆ ಮಾಡಿದ್ವಿ. ಈಗ ಅರಮನೆ ಆಗ್ಬೋದು, ಅದು ಬಿಟ್ಟು ಹೊರಗಡೆ ಸುತ್ತಿನ ಪ್ರದೇಶಗಳಾಗಿರ್ಬೋದು, ಅಥವಾ ಕುಬ್ರಳ್ಳಿ ಕೆರೆ ಆಗಿರ್ಬೋದು, ಅಥವಾ ಆಹಾರ ಮೇಳ ಆಗಿರ್ಬೋದು, ಇದೆಲ್ಲ ಕಡೆಯೂ ಸಹ ನಾವು ಏನು ಸ್ವಚ್ಛತೆಯನ್ನು ಕಾಪಾಡಬೇಕು ಮತ್ತು ಪ್ಲಾಸ್ಟಿಕ್ಗೆ ತ್ಯಜಿಸುವಂತಹ ಒಂದು ಮೆಸೇಜ್ ಅಥವಾ ಇದನ್ನು ಕೊಡಬೇಕು. ಆ ಥರಕ್ಕೆ ಸಂಬಂಧಪಟ್ಟಂತೆ ಕಾರ್ಯಕ್ರಮಗಳು, ಬೀದಿ ನಾಟಕಗಳು ಮತ್ತು ಬೇರೆ ಬೇರೆ ಥರದ ಇವುಗಳನ್ನು ಹಮ್ಮಿಕೊಂಡು ಯಶಸ್ವಿಯಾಗಿ ಮಾಡಿದ್ದೇವೆ. ಆ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡಿದ ಸಾಂಕೇತಿಕವಾಗಿ ಇವತ್ತು ನಾವೆಲ್ಲ ಸದಸ್ಯರುಗಳು, ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರುಗಳಿಗೆ ಒಂದು ಸನ್ಮಾನ ಸಮಾರಂಭವನ್ನು ಹಮ್ಮಿಕೊಂಡಿದ್ದೇವೆ. ಈ ಎಲ್ಲ ಸದಸ್ಯರಿಗೂ ಸನ್ಮಾನವನ್ನು ಮಾಡಿದ್ದೇವೆ. ಆ ಮುಖಾಂತರ ಕಾರ್ಯಕ್ರಮ ಯಶಸ್ವಿ.
ನಿಮ್ಮ ಹೆಸರು ಸರ್?
ಡಾಕ್ಟರ್ ಎಂ ದಾಸೇಗೌಡ ಅಂದ್ಬಿಟ್ಟು ನಾನು ಉಪ ಆಯುಕ್ತರು, ಮೈಸೂರು ಮಹಾನಗರ ಪಾಲಿಕೆ, ಡೆಪ್ಯೂಟಿ ಕಮಿಷನರ್.
ಮಾತಾಡ್ತೀರಾ?
ಹೇಳಿ ಈ ಉಪ ದಸರಾ ಸಮಿತಿ ಉಪಾಧ್ಯಕ್ಷರು, ಪಿರಿಯಾಪಟ್ಟಣ ತಾಲೂಕಿಂದ ನಾನು ಬಂದಿದ್ದೇನೆ. ಈ ಸಮಿತಿಲಿ ತುಂಬ ಕೆಲಸ ಮಾಡಿದ್ದೀವಿ ನಾವೆಲ್ಲ. ಅರಮನೆಯಲ್ಲಿ ನಾವು ಕೆಲಸ ಮಾಡುವಾಗ ಮೂರು ಸಾವಿರ ಬ್ಯಾಗನ್ನು ಕೊಟ್ಟು ಪ್ಲ್ಯಾಸ್ಟಿಕ್ಕನ್ನು ನಿಷೇಧ ಮಾಡಬೇಕು ಅಂತೇಳಿ ಬಟ್ಟೆ ಬ್ಯಾಗನ್ನು ಮೂರು ಸಾವಿರ ಬ್ಯಾಗನ್ನು ಕೊಟ್ಟು ನಾವು ಕೆಲಸ ಮಾಡಿದ್ದೀವಿ.
ನಿಷೇಧ.
ಮತ್ತು ಕುಕ್ನಳ್ಳಿ ಕೆರೆ, ಕುಕ್ನಳ್ಳಿ ಕೆರೆಯಲ್ಲಿ ಮುನ್ನೂರು ಜನ ಮಕ್ಕಳು ಬಂದು, ಸ್ಪೀಚ್ ಆ್ಯಂಡ್ ಮಕ್ಕಳು ಅವರು ಬಂದು ಎಲ್ಲ ಕೆಲಸ ಮಾಡಿ ಸುಮಾರು ಒಂದು ಐದು ಲೋಡು ಕಸನ ಕಲೆಕ್ಟ್ ಮಾಡಿ ಕೊಟ್ಟಿದ್ದಾರೆ. ಮತ್ತು ನಮಗೆ ಹೆಚ್ಚಿನ ಸಹಕಾರ ನಮ್ಮ ಸಮಿತಿ ಅಧ್ಯಕ್ಷರು, ಸದಸ್ಯರು ಎಲ್ಲ ಕೊಟ್ಟಿದ್ದಾರೆ. ಹಾಗೂ ಮತ್ತು ನಮ್ಮ ಆಫೀಸ್ ಬೇರೆ ಆಫೀಸ್ನವರು, ಕಮಿಷನರ್ ದಾಸೇಗೌಡರು ಮತ್ತು ನಮ್ಮ ಡಾಕ್ಟರ್ ವೆಂಕಟೇಶ್ ಅವರು, ಅಲ್ಲಿ ಅವರು ತುಂಬ ಸಹಕಾರ. ನಮ್ಮ ಸಮಿತಿ ಒಳಗಡೆ ಯಾರು ಯಾವ ಸಮಿತಿಲೂ ಕೂಡ ಇಷ್ಟೊಂದು ನಾವು ಮುತುವರ್ಜಿ ವಹಿಸಿ ಮಾಡಲಿಲ್ಲ.
ಮುತುವರ್ಜಿ ವಹಿಸಿ.
ಈ ನಮ್ಮ ಸಮಿತಿಲಿ ಮುತುವರ್ಜಿ ವಹಿಸಿ ಎಲ್ಲ ಕೆಲಸ ಮಾಡಿದ್ದಾರೆ. ಒಂದು ಬಾಂಧವ್ಯ ಬೇರೆ ಸಂಘ ಸಂಸ್ಥೆ ಒಳಗಡೆ ಒಂದು ಒಂದು ಹೊಡೆದಾಟ ಮತ್ತು ಬೇರೆ ಬೇರೆ ಥರ ಇದೆ ಇದೆ ಅಧ್ಯಕ್ಷರು ಶ್ರಮಿಸಿದ್ದಾರೆ.
ನಿಮ್ಮ ಅಧ್ಯಕ್ಷರು ಎಲ್ಲ ಇದಕ್ಕೂ ನಿಮಗೆ ಸ್ಪಂದಿಸಿದ್ದಾರೆ.
ಮತ್ತು ಆಫೀಸ್ ಬೇಸರ್ಸ್ ಎಲ್ಲರೂ ಕೂಡ ಯಾವ ಥರ ಕೆಲಸ ಮಾಡಬೇಕು ಅಂತೇಳಿ ಎಲ್ಲ ಹೇಳಿ ಮಾಡಿ ಎಲ್ಲರೂ ಒಂದು ನಮ್ಮ ದೊಡ್ಡ ಸಂಸ್ಥೆ, ದೊಡ್ಡ ಸಂಘ ಇದು, ನಮ್ಮ ಸಮಿತಿ ಐತಲ್ಲ ಇದು ದೊಡ್ಡ ನೂರ ಎಪ್ಪತ್ತೈದು ಜನ ಎಲ್ಲರೂ ಕೂಡ ಕೆಲಸ ಕೆಲಸ ಮಾಡಿದ್ವಿ.
ಹಾಂ, ಸಮಿತಿ. ಓಕೆ ಸರ್, ನಿಮ್ಮ ಹೆಸರು ಹೇಳ್ಬಿಡಿ ಸರ್.
ಅವರು ಅವರು ಕೂಡ ರಾತ್ರಿ ಹಗಲು ಆಫೀಸಿಂದ ರಾತ್ರಿ ಹಗಲು ಎಲ್ಲ ಕೆಲಸ ಮಾಡಿದ್ದಾರೆ.
ನಿಮ್ಮ ಹೆಸರು ಹೇಳಿ ಸರ್. ಹಾಂ.
ಎಲ್ಲ ಒಂದು ಮೈಸೂರು ಒಂದು ಮೊದಲನೇ ಸ್ಥಾನಕ್ಕೆ ಬರಬೇಕು ಅಂತೇಳಿ ನಾನು ಈ ಸಂದರ್ಭದಲ್ಲಿ ನಾನು ಹೇಳ್ತೀನಿ. ಮೂರನೇ ಸ್ಥಾನಕ್ಕೆ ಹೋಗಿತ್ತು, ಈಗ ಮೊದಲನೇ ಸ್ಥಾನಕ್ಕೆ ಬರೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ, ಆಗುತ್ತೆ ಅಂತ ನಾನು ಹೇಳಲಿಕ್ಕೆ ನಿರೀಕ್ಷೆ ಮಾಡ್ಕೊಂಡಿದ್ದೀನಿ. ಮತ್ತು ಒಂದು ದಸರಾ ಸಮಿತಿ ಮೈಸೂರು.
ವಿಧಾನಸಭಾ ಕ್ಷೇತ್ರದ ಕ್ಷೇತ್ರದಿಂದ ದಸರಾ ಮತ್ತು ವ್ಯವಸ್ಥೆಯ ಉಪಸಮಿತಿಯ ಉಪಾಧ್ಯಕ್ಷನಾಗಿ ನನ್ನನ್ನು ಸರ್ಕಾರ, ಘನ ಸರ್ಕಾರ ನಮ್ಮನ್ನು ಆಯ್ಕೆ ಮಾಡಿ ಈ ಒಂದು ದಸರಾ ಕಾರ್ಯಕ್ರಮದಲ್ಲಿ ಭಾಗವಹಿಸಕ್ಕೆ ಅವಕಾಶ ಮಾಡಿಕೊಟ್ಟಿದ್ದು. ಆಗ ಈ ಮೈಸೂರು ಮಹಾನಗರ ಪಾಲಿಕೆಯ ಎಲ್ಲ ಅಧಿಕಾರಿಗಳು ಮತ್ತು ನಮ್ಮ ಉಪಸಮಿತಿಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು ಎಲ್ಲ ಸಹಕಾರದಿಂದ ಇವತ್ತು ಈ ದಸರಾ ಒಂದು ಕಾರ್ಯಕ್ರಮ ಅಚ್ಚುಕಟ್ಟಾಗಿ ನಡೆದಿದೆ. ಪ್ರಾಮುಖ್ಯವಾಗಿ ಒಂದು ಸ್ವಚ್ಛತೆ ಮತ್ತು ಒಂದು ವ್ಯವಸ್ಥೆ ಬಗ್ಗೆ ನಮ್ಮ ಒಂದು ಉಪಸಮಿತಿ ಭಾಳ ಉತ್ಸಾಹದಿಂದ ಎಲ್ಲ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಡೆಸಿಕೊಟ್ಟಿದೆ. ಎಲ್ಲರಿಗೂ ಕೂಡ ನಾವು ಧನ್ಯವಾದಗಳನ್ನ ತಿಳಿಸ್ತೀವಿ.